ಬೆಳಗಿನ ಬೆಳಕು. ಹಬ್ಬ 3, ಪ್ರಥಮ ಫಲಗಳು ಭಾಗ 1. ಯಾಜಕಕಾಂಡ 23:10-14. ಇಸ್ರಾಯೇಲಿಗೆ ದೇವರು ನೀಡಿದ ಮೂರನೇ ಹಬ್ಬವೆಂದರೆ ಪ್ರಥಮ ಫಲಗಳ ಹಬ್ಬ. ಇದು ಇಸ್ರಾಯೇಲಿನ ವಾರ್ಷಿಕ ಆಚರಣೆಗಳಲ್ಲಿ ಒಂದು ಪವಿತ್ರ ಹಬ್ಬವಾಗಿದ್ದು, ಇದು ಸುಗ್ಗಿ ಹಬ್ಬ ಅಥವಾ ಕೊಯ್ಲು ಋತುವಿನ ಆರಂಭವನ್ನು ಸೂಚಿಸುತ್ತಿತ್ತು ಮತ್ತು ಈ ಹಬ್ಬವು ಒಂದು ಆಳವಾದ ಆತ್ಮಿಕ ಸತ್ಯವನ್ನು ಬಯಲು ಮಾಡುತ್ತಿತ್ತು. ಈ ಹಬ್ಬವನ್ನು ನೀವು ದೇಶಕ್ಕೆ ಪ್ರವೇಶಿಸಿದಾಗ ಮಾತ್ರ ಯಾಜಕಕಾಂಡ 23:10 ಆಚರಿಸಬೇಕಿತ್ತು. ಅಂದರೆ ಅರಣ್ಯ ಪ್ರಯಾಣದ ಸಮಯದಲ್ಲಿ ಇದನ್ನು ಆಚರಿಸಲಾಗುತ್ತಿರಲಿಲ್ಲ. ಕೇವಲ ವಾಗ್ದತ್ತ ಭೂಮಿಯಲ್ಲಿ, ಕಾನಾನ್ ದೇಶದಲ್ಲಿ ಮಾತ್ರ ಇದನ್ನು ಆಚರಿಸಬೇಕಿತ್ತು. ಈ ಹಬ್ಬದಂದು ವರ್ಷದ ಅತ್ಯಂತ ಮೊದಲನೇ ಬೆಳೆಯಾದ ಬರ್ಲಿ ತೆನೆಯನ್ನು ದೇವರ ಸನ್ನಿಧಿಯಲ್ಲಿ ಸಮರ್ಪಿಸಬೇಕಿತ್ತು. ಇದು ಕೇವಲ ಒಂದು ಸಂಪ್ರದಾಯವಲ್ಲ, ಬದಲಾಗಿ ಎಲ್ಲ ಆಶೀರ್ವಾದ, ಎಲ್ಲ ಕೊಯ್ಲು, ಎಲ್ಲ ಜೀವನೋಪಾಯವೂ ದೇವರಿಂದಲೇ ಬರುತ್ತದೆ ಎಂಬ ಒಪ್ಪಿಗೆಯ ಘೋಷಣೆಯಾಗಿತ್ತು. ಮೊದಲನೇ ಮತ್ತು ಉತ್ತಮವಾದದ್ದನ್ನು ದೇವರಿಗೆ ಸಮರ್ಪಿಸುವುದು ದೇವರ ಮೇಲಿನ ನಂಬಿಕೆ ಮತ್ತು ಕೃತಜ್ಞತೆಯ ಸಂಕೇತವಾಗಿತ್ತು. ಯಾವಾಗ ಆಚರಿಸಬೇಕು? ಪ್ರಥಮ ಫಲಗಳ ಹಬ್ಬವು ಯಾವಾಗಲೂ ಸಬ್ಬತ್ತಿನ ನಂತರದ ಮರುದಿನವೇ ಬರುತ್ತಿತ್ತು. ಅಂದರೆ ಅದು ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ವಾರದ ನಿಶ್ಚಿತವಾದ ದಿನದಿಂದಲೇ ಆಚರಿಸಲ್ಪಡುತ್ತಿತ್ತು. ಅಂದರೆ ಇದು ಯಾವಾಗಲೂ ಭಾನುವಾರ ಬರುತ್ತಿತ್ತು. ಇದೇ ಕಾರಣದಿಂದ ಅಂದರೆ ಯೇಸುವಿನ ಪುನರುತ್ಥಾನವನ್ನೇ ಪ್ರಥಮ ಫಲ ಎಂದು ಕರೆಯಲಾಗುತ್ತದೆ. 1 ಕೊರಿಂಥ 15:20. ಏನು ಸಮರ್ಪಿಸಬೇಕು? ಒಂದು ಒಮೇರ್ ಸುಮಾರು 2 ರಿಂದ 3 ಲೀಟರ್ ಅಳತೆಯಷ್ಟು ಮೊದಲ ಕೊಯ್ಲಿನ ಮೊದಲ ತೆನೆಯ ಒಂದು ಕಟ್ಟು ಅನ್ನು ದೇವಾಲಯಕ್ಕೆ ತರಬೇಕಿತ್ತು. ಇದು ಒಬ್ಬ ವೈಯಕ್ತಿಕ ಕುಟುಂಬದ ಕಾಣಿಕೆಯಲ್ಲ, ಒಂದು ಸಮೂಹದ ಎಲ್ಲರ ಕಾಣಿಕೆಯಾಗಿತ್ತು. ದೇವಾಲಯದ ಅಧಿಕಾರಿಗಳು ಮತ್ತು ಸಂಹೆದ್ರೀನ್ ಯಹೂದಿ ನ್ಯಾಯಾಲಯ ಯಾಜಕರು ಜೆರುಸಲೇಂ ಸುತ್ತಮುತ್ತಲಿನ ಹೊಲಗಳನ್ನು ಪರೀಕ್ಷಿಸಿ ಅತ್ಯಂತ ಮೊದಲು ಬೆಳೆದ ಅತ್ಯುತ್ತಮವಾದ ಬಲಿತ ತೆನೆಯ ಹೊಲವನ್ನು ಆಯ್ಕೆ ಮಾಡುತ್ತಿದ್ದರು. ಸಮೀಪದ ಹೊಲಗಳಲ್ಲಿ ಸಿಗದಿದ್ದರೆ ಜೆರಿಕೋ, ಮೋವಾಬ್ ಅಥವಾ ಗಲಿಲಾಯದಿಂದಲೂ ತರಿಸಿಕೊಳ್ಳುತ್ತಿದ್ದರು. ಆದರೆ ಸಾಧ್ಯವಾದಷ್ಟು ಜನರು ಸ್ವತಃ ನೋಡಬಹುದಾದಂತೆ ಜೆರುಸಲೇಂ ಹತ್ತಿರದ ಹೊಲವೇ ಆಯ್ಕೆಯಾಗುತ್ತಿತ್ತು. ವಿಶೇಷ ಆಚರಣೆ ಸೂರ್ಯ ಮುಳುಗುವ ಸಮಯದಲ್ಲಿ. ಸೂರ್ಯ ಮುಳುಗುವುದು ಹೊಸ ದಿನದ ಆರಂಭ ಯಹೂದಿ ದಿನಗಣತಿಯಲ್ಲಿ. ಆ ಸಮಯದಲ್ಲಿ ಸಂಹೆದ್ರೀನಿಂದ ಆಯ್ಕೆಯಾದ ಮೂವರು ಪುರುಷರು ಆ ಹೊಲಕ್ಕೆ ಹೋಗುತ್ತಿದ್ದರು. ಅಲ್ಲಿ ಅವರು ಬೆಳೆಯಲು ಸಿದ್ಧವಾದ ತೆನೆಯ ಗಂಟನ್ನು ಕೆಂಪು ನೂಲಿನಿಂದ ಗುರುತು ಹಾಕುತ್ತಿದ್ದರು, ಎಲ್ಲರಿಗೂ ಗೊತ್ತಾಗುವಂತೆ. ಜನಸಮೂಹದ ಮುಂದೆ 3 ಬಾರಿ ಪ್ರಶ್ನೆ ಕೇಳುತ್ತಿದ್ದರು. ಸೂರ್ಯ ಮುಳುಗಿದ್ದಾನಾ? ಈ ಕುಡುಗೋಲಿನಿಂದಲೇ ಕೊಯ್ಯಬೇಕೇ? ಈ ಬುಟ್ಟಿಯಲ್ಲೇ ಇಡಬೇಕೇ? ಪ್ರತಿ ಪ್ರಶ್ನೆಗೂ ಜನರು ದೊಡ್ಡ ಧ್ವನಿಯಲ್ಲಿ ಹೌದು, ಹೌದು, ಹೌದು ಎಂದು ಉತ್ತರಿಸುತ್ತಿದ್ದರು. ಇದರಿಂದ ನ್ಯಾಯ ಪ್ರಮಾಣದ ಪ್ರತಿಯೊಂದು ವಿವರವೂ ಸರಿಯಾಗಿ ಅನುಸರಿಸಲಾಗಿದೆ ಎಂದು ಸಾರ್ವಜನಿಕವಾಗಿ ದೃಢಪಡುತ್ತಿತ್ತು. ಯಾವುದೇ ವಾದವಿವಾದಕ್ಕೆ ಅವಕಾಶವಿರುತ್ತಿರಲಿಲ್ಲ. ಈ ರೀತಿ ಮೊದಲ ಕೊಯ್ಲಿನ ಸುಗ್ಗಿಯ ತೆನೆಯನ್ನು ದೇವರಿಗೆ ಸಮರ್ಪಿಸುವುದು ಆತನೇ ನಮ್ಮ ಎಲ್ಲಾ ಆಶೀರ್ವಾದಗಳ ಮೂಲ ಎಂಬ ಸಂದೇಶವನ್ನು ಪ್ರತಿ ವರ್ಷವೂ ಜನರ ಹೃದಯದಲ್ಲಿ ಗಟ್ಟಿಯಾಗಿ ನೆಲೆ ನಿಂತಿತ್ತು. ಇದೇ ಪ್ರಥಮ ಫಲಗಳ ಹಬ್ಬದ ದಿನ. ಅಂದರೆ ಯೇಸುಕ್ರಿಸ್ತನು ಮೃತರೊಳಗಿಂದ ಎದ್ದು ಸತ್ತವರೊಳಗಿಂದ ಮೊದಲನೆಯನಾಗಿ 1 ಕೊರಿಂಥ 15:20 ಪುನರುತ್ಥಾನಗೊಂಡಿರುವ ದಿನವಾಗಿರುತ್ತದೆ. ಅಂದು ಬೆಳಗಿನ ಬೆಳಕಿನಲ್ಲಿ ಆತನ ಶೂನ್ಯ ಸಮಾಧಿಯು ಜಗತ್ತಿಗೆ ಒಂದು ಆಶಾಕಿರಣವಾಯಿತು. ಸೂರ್ಯ ಮುಳುಗಿ ಹೊಸ ದಿನ ಆರಂಭವಾದ ತಕ್ಷಣ, ಅಂದರೆ ಭಾನುವಾರದ ಆರಂಭದಲ್ಲಿ ಆ ಗುರುತು ಹಾಕಿದ್ದ ತೆನೆಯನ್ನು ಯವವನ್ನು ಕೊಯ್ಯಲಾಗುತ್ತಿತ್ತು. ಗಾಳಿ, ಮಳೆ, ಚಳಿ ಅಥವಾ ಆ ದಿನ ವಿಶ್ರಾಂತಿ ದಿನವೇ ಸಬ್ಬತ್ ಆಗಿದ್ದರೂ ಸಹ ಕೊಯ್ಲು ತಪ್ಪದೇ ನಡೆಯುತ್ತಿತ್ತು. ಯಾಕೆ? ಏಕೆಂದರೆ ಮೊದಲನೇ ಭಾಗ ದೇವರಿಗೆ ಸೇರಿದ್ದಾಗಿತ್ತು. ದೇವರ ಪಾಲನ್ನು ಯಾವ ಕಾರಣಕ್ಕೂ ತಡೆಹಾಕಲಾಗುತ್ತಿರಲಿಲ್ಲ. ಕೊಯ್ದ ಮೊದಲನೇ ಬೆಳೆಯ ತೆನೆಯನ್ನು ಬುಟ್ಟಿಗಳಲ್ಲಿ ತುಂಬಿ ದೇವಾಲಯಕ್ಕೆ ತರಲಾಗುತ್ತಿತ್ತು. ಅಲ್ಲಿ ಅದನ್ನು ಸಿದ್ಧಪಡಿಸಲಾಗುತ್ತಿತ್ತು. ಗಾಳಿಯಲ್ಲಿ ತೂರಿ ಬೆಂಕಿಯ ಮೇಲೆ ಸುಟ್ಟು ಒಡೆದು ಧೂಪದ್ರವ್ಯದೊಂದಿಗೆ ಬೆರೆಸಿ ಮರುದಿನ ಬೆಳಿಗ್ಗೆ, ಭಾನುವಾರ ಬೆಳಿಗ್ಗೆ, ಯಾಜಕ ಆ ಒಂದೇ ಒಂದು ಕಟ್ಟು ತೆನೆಯನ್ನು ಒಂದು ಒಮೇರ್ ಎತ್ತಿಹಿಡಿದು ನಾಲ್ಕು ದಿಕ್ಕುಗಳಲ್ಲಿಯೂ ಆಡಿಸುತ್ತಿದ್ದನು. ಇದರ ಅರ್ಥ, ದೇವರೇ ಈ ಭೂಮಿಯ ಒಡೆಯ, ದೇವರೇ ನಮ್ಮ ಜೀವನೋಪಾಯದ ಕೊಡುಗೆಯ ಉದ್ಧಾರಕ. ನಮ್ಮ ಭೂಮಿ, ನಮ್ಮ ಮಳೆ, ನಮ್ಮ ಬೆಳವಣಿಗೆ ಮತ್ತು ನಮ್ಮ ಭವಿಷ್ಯ ಎಲ್ಲವೂ ನಿನಗೆ ಸೇರಿದೆ. ದೇವರೇ ನೀನೇ ಈ ಕೊಯ್ಲಿನ ಒಡೆಯ ಎಂದು ಹೇಳಬೇಕು, ಹಾಗೆ ಹೇಳುತ್ತಿದ್ದರು. ಜೊತೆಗೆ ಸಮರ್ಪಿಸಬೇಕಾದ ಬಲಿಗಳು ಯಾಜಕಕಾಂಡ 23:12, 13. ದೋಷರಹಿತ ಒಂದು ವರ್ಷದ ಗಂಡು ಕುರಿ ಹೋಮಬಲಿಯಾಗಿ, ಎಣ್ಣೆಯೊಂದಿಗೆ ಮಿಶ್ರಿಸಿದ ನೈಸುಕ್ಕೆಯ ಹಿಟ್ಟಿನ ಕಾಣಿಕೆ, ದ್ರಾಕ್ಷಾರಸದ ಪಾನಕ ಕಾಣಿಕೆ. ಈ ಆಡಿಸುವ ಕ್ರಿಯೆ ಮತ್ತು ಬಲಿ ಮುಗಿಯುವವರೆಗೆ ಇಸ್ರಾಯೇಲ್ನಲ್ಲಿ ಯಾರೂ ಹೊಸ ಬೆಳೆಯ ರೊಟ್ಟಿ, ಹುರಿದ ಧಾನ್ಯ ಅಥವಾ ಹೊಸ ಕಾಳುಗಳನ್ನು ತಿನ್ನುತ್ತಿರಲಿಲ್ಲ.
ತಿನ್ನಲು ಅನುಮತಿಯಿರಲಿಲ್ಲ. ಇದು ಜನರಿಗೆ ನೆನಪಿಗೆ ತಂದ ಸಂದೇಶ: ಈ ಕೊಯ್ಲು ಮೊದಲು ದೇವರಿಗೆ ಸೇರಿದೆ. ಆತನಿಗೆ ಕೊಟ್ಟ ನಂತರವೇ ನಮಗೆ ಬರುತ್ತದೆ. ಒಂದೇ ಕಟ್ಟು ಇಡೀ ಸಮುದಾಯದ ಪ್ರತಿನಿಧಿಗಾಗಿ ತರಬೇಕು. ಆದರೆ ಪ್ರತಿ ಕುಟುಂಬ ತನ್ನದೇ ಆದ ಕಟ್ಟನ್ನು ತರುವಂತಿಲ್ಲ. ಸಾರ್ವಜನಿಕ ಹೊಲದಿಂದ ಒಂದೇ ಒಂದು ಒಮೆರ್ ಮಾತ್ರ. ಯಾಜಕ ಒಮ್ಮೆ ಮಾತ್ರ ಆಡಿಸಿದ. ಆ ಒಂದು ಕ್ರಿಯೆಯಿಂದ ಇಡೀ ಇಸ್ರಾಯೇಲಿನ ಎಲ್ಲಾ ರೈತರು, ಎಲ್ಲಾ ಹೊಲಗಳು, ಎಲ್ಲಾ ಕುಟುಂಬಗಳು ಮತ್ತು ಭವಿಷ್ಯದ ಎಲ್ಲಾ ಕೊಯ್ಲುಗಳು ಪವಿತ್ರಗೊಳಿಸಲ್ಪಟ್ಟವು ಮತ್ತು ಆಶೀರ್ವದಿಸಲ್ಪಟ್ಟವು. ಪ್ರಥಮ ಫಲಗಳ ಹಬ್ಬದ ಆಳವಾದ ಅರ್ಥ. ಇಸ್ರಾಯೇಲ್ ಜನರು ದೇವರಿಗೆ ಮೊದಲನೆಯದ್ದನ್ನು ಮತ್ತು ಅತ್ಯುತ್ತಮವಾದದ್ದನ್ನು ಕೊಡುತ್ತಿದ್ದರು. ಉಳಿದ ಹೊಲಗಳು ಇನ್ನೂ ಹಸಿರಾಗಿದ್ದಾಗ, ಉಳಿದ ಕೊಯ್ಲು ಖಾತರಿಯಿಲ್ಲದಿದ್ದಾಗಲೇ ಮೊದಲ ಭಾಗವನ್ನು ಕೊಟ್ಟರು. ಇದು ನಂಬಿಕೆಯ ಕ್ರಿಯೆ, ಕೃತಜ್ಞತೆಯ ಕ್ರಿಯೆ ಮತ್ತು ದೇವರ ಮೇಲೆ ಪೂರ್ಣ ಅವಲಂಬನೆಯ ಕ್ರಿಯೆ ಆಗಿತ್ತು. ಆ ಕಟ್ಟನ್ನು ಆಡಿಸುವಾಗ ಅವರು ಘೋಷಿಸುತ್ತಿದ್ದಂತೆ, ನಮ್ಮ ಭೂಮಿ, ಮಳೆ, ಬೆಳವಣಿಗೆ, ಭವಿಷ್ಯ ಎಲ್ಲವೂ ನಿನ್ನದು ಮಾತ್ರ, ಯೆಹೋವನೇ. ಸದ್ದುಕಾಯರು ಮತ್ತು ಫರಿಸಾಯರ ನಡುವಿನ ವಾದ. ಯಾಜಕಕಾಂಡ 23:11ರಲ್ಲಿ ವಿಶ್ರಾಂತಿ ದಿನದ ನಂತರದ ದಿನ ಎಂದು ಹೇಳಲಾಗಿದೆ. ಆ ವಿಶ್ರಾಂತಿ ದಿನ ಎಂದರೇನು ಎನ್ನುವ ಬಗ್ಗೆ ಶತಮಾನಗಳ ವಾದವಿತ್ತು. ಸದ್ದುಕಾಯರು ಹೇಳಿದ್ದು, ವಿಶ್ರಾಂತಿ ದಿನ ಎಂದರೆ ಸಾಮಾನ್ಯ ಸಾಪ್ತಾಹಿಕ ಶನಿವಾರ. ಆದ್ದರಿಂದ ಪ್ರಥಮ ಫಲಗಳ ಹಬ್ಬ ಎಂಬುದು ಯಾವಾಗಲೂ ಭಾನುವಾರ ಬರುತ್ತದೆ. ಫರಿಸಾಯರು ಹೇಳಿದ್ದು, ವಿಶ್ರಾಂತಿ ದಿನ ಎಂದರೆ ಪಸ್ಕದ ನಂತರದ ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ಮೊದಲ ದಿನ, 15ನೇ ನಿಸಾನ್, ಯಾವುದೇ ವಾರದ ದಿನವಾಗಿರಬಹುದು. ಆದ್ದರಿಂದ ಪ್ರಥಮ ಫಲಗಳ ಹಬ್ಬ ಯಾವುದೇ ವಾರದ ದಿನ ಬರಬಹುದು. ಈ ವಾದ ವಿವಾದಗಳು ಶತಮಾನಗಳವರೆಗೆ ನಡೆಯಿತು. ಆದರೆ ಬೈಬಲ್ನ ಸ್ಪಷ್ಟ ಆಧಾರ ಮತ್ತು ಯೇಸುವಿನ ಪುನರುತ್ಥಾನದ ದಿನ ಭಾನುವಾರ ಸದ್ದುಕಾಯರ ನಿಲುವನ್ನೇ ಬೆಂಬಲಿಸುತ್ತದೆ. ಯೇಸು ಸತ್ತವರೊಳಗಿಂದ ಪ್ರಥಮ ಫಲ ಎಂದು ಭಾನುವಾರದಂದೇ ಎದ್ದಿದ್ದಾರೆ. 1 ಕೊರಿಂಥ 15:20-23. ಹೀಗೆ ಆ ಬೆಳಗಿನ ಬೆಳಕಿನಲ್ಲಿ ಆಡಿಸಲ್ಪಟ್ಟ ಒಂದು ಸಣ್ಣ ತೆನೆಯ ಕಟ್ಟು ಇಡೀ ಜಗತ್ತಿನ ರಕ್ಷಣೆಯ ಆಶಾಕಿರಣವಾಯಿತು. ಕ್ರಿಸ್ತನೇ ನಮ್ಮ ನಿಜವಾದ ಪ್ರಥಮ ಫಲವಾಗಿದ್ದಾರೆ. ಯೇಸುವಿನ ಕಾಲದಲ್ಲಿ ಏನಾಯಿತು? ಯೇಸು ಭೂಮಿಯ ಮೇಲಿದ್ದ ಸಮಯದಲ್ಲಿ ದೇವಾಲಯದ ಆಡಳಿತ ಮತ್ತು ಯಾಜಕತ್ವ ಸದ್ದುಕಾಯರ ಕೈಯಲ್ಲಿತ್ತು. ಆದ್ದರಿಂದ ಪ್ರಥಮ ಫಲಗಳ ಹಬ್ಬ ಯಾವಾಗಲೂ ಭಾನುವಾರದಂದೇ ಆಚರಿಸಲ್ಪಟ್ಟಿತು. ಶನಿವಾರ ಸಂಜೆ ಸೂರ್ಯ ಮುಳುಗಿದ ತಕ್ಷಣ ತೆನೆಯನ್ನು ಕೊಯ್ಯಲಾಗುತ್ತಿತ್ತು.
ಭಾನುವಾರ ಬೆಳಿಗ್ಗೆ ಆ ಕಟ್ಟನ್ನು ಇಡೀ ಸಮುದಾಯದ ಪ್ರತಿನಿಧಿಯಾಗಿ ಯಾಜಕನು ಆಡಿಸುತ್ತಿದ್ದನು. ಫರಿಸಾಯರು ಒಪ್ಪದಿದ್ದರೂ ದೇವಾಲಯದಲ್ಲಿ ಅವರ ಅಭಿಪ್ರಾಯ ಎಂದಿಗೂ ಜಾರಿಗೆ ಬರಲಿಲ್ಲ. ಕ್ರಿಸ್ತಶಕ 70ರಲ್ಲಿ ಏನಾಯಿತು? ರೋಮನ್ನರು ಜೆರುಸಲೇಂ ದೇವಾಲಯವನ್ನು ಸಂಪೂರ್ಣವಾಗಿ ನಾಶಪಡಿಸಿದರು. ದೇವಾಲಯ ಇಲ್ಲದೆ ಆಡಿಸುವ ಕಾಣಿಕೆ ಸಾಧ್ಯವೇ ಇಲ್ಲ. ಯಾಜಕವರ್ಗ ಅಂತ್ಯವಾಯಿತು, ಬಲಿಗಳು ನಿಂತವು, ಯಜ್ಞವೇದಿ ಕಿತ್ತುಹಾಕಲ್ಪಟ್ಟಿತು. ಆ ನಂತರ ರಬ್ಬಿಗಳು ಪ್ರಥಮ ಫಲಗಳ ಆಚರಣೆಯ ಬದಲಿಗೆ ಕೇವಲ ಪ್ರಾರ್ಥನೆಗಳು ಮತ್ತು ಸಂಕೇತಾತ್ಮಕ ಆಚರಣೆಗಳನ್ನು ಇಟ್ಟರು. ಇಂದಿಗೂ ಆರ್ಥೊಡಾಕ್ಸ್ ಯಹೂದಿಗಳು ಒಮೆರ್ ಎಣಿಕೆ, ಅಂದರೆ ಪೆಂತೆಕೊಸ್ತೆಗೆ ಮುಂಚಿನ 50 ದಿನಗಳ ಎಣಿಕೆ ಮಾಡುತ್ತಾರೆ. ಆದರೆ ನಿಜವಾದ ಪ್ರಥಮ ಫಲಗಳ ಹಬ್ಬವನ್ನು ಆಚರಿಸಲಾಗುತ್ತಿಲ್ಲ, ಏಕೆಂದರೆ ನ್ಯಾಯ ಪ್ರಮಾಣದ ಪ್ರಕಾರ ಅದಕ್ಕೆ ದೇವಾಲಯ, ಯಾಜಕರು ಮತ್ತು ಯಜ್ಞವೇದಿ ಬೇಕೇ ಬೇಕು. ಪ್ರಥಮ ಫಲಗಳ ಹಬ್ಬದ ಸಾರಾಂಶದ ಸಂದೇಶ ಏನು ಹೇಳುತ್ತದೆ ಅಂದರೆ, ದೇವರ ನಂಬಿಗಸ್ತಿಕೆಯ ಆಚರಣೆ, ಕೊಯ್ಲಿನ ಆರಂಭದ ಸಂತೋಷ, ಮೊದಲನೆಯದ್ದನ್ನು ಮತ್ತು ಅತ್ಯುತ್ತಮವಾದದ್ದನ್ನು ದೇವರಿಗೆ ಕೊಡುವುದು, ಜೀವನವು ದೇವರೊಬ್ಬನಿಂದಲೇ ಬರುತ್ತದೆ ಎಂಬ ಇಡೀ ಸಮುದಾಯದ ಆಧಾರ ನಂಬಿಕೆ, ಕೃತಜ್ಞತೆ, ನಂಬಿಕೆ ಮತ್ತು ಸಂಪೂರ್ಣ ಸಮರ್ಪಣೆಯ ಕ್ರಿಯೆ. ಮೊದಲ ಕಟ್ಟನ್ನು ದೇವರಿಗೆ ಕೊಟ್ಟಾಗ ಉಳಿದ ಎಲ್ಲಾ ಕೊಯ್ಲು ಆಶೀರ್ವದಿತವಾಯಿತು. ಅದೇ ರೀತಿ ನಮ್ಮ ಜೀವನದ ಮೊದಲ ಮತ್ತು ಅತ್ಯುತ್ತಮ ಭಾಗವನ್ನು ದೇವರಿಗೆ ಕೊಟ್ಟರೆ ಉಳಿದ ಎಲ್ಲವೂ ಆಶೀರ್ವಾದದಿಂದ ತುಂಬುತ್ತದೆ. ನಾಳೆ ನಾವು ಪ್ರಥಮ ಫಲಗಳ ಹಬ್ಬದ ಭವಿಷ್ಯದ್ವಾಣಿಯ ಅರ್ಥ, ವಿಶೇಷವಾಗಿ ಪುನರುತ್ಥಾನದೊಂದಿಗಿನ ಅದರ ಸಂಬಂಧವನ್ನು ಕಲಿಯುವೆವು. ಪ್ರಾರ್ಥನೆ. ಪ್ರೀತಿಯ ಪರಲೋಕದ ತಂದೆಯೇ, ಪ್ರಥಮ ಫಲಗಳ ಹಬ್ಬದ ಮೂಲಕ ನಮಗೆ ಕಲಿಸಿದ್ದಕ್ಕಾಗಿ ನಿನಗೆ ಕೋಟಿ ಸ್ತೋತ್ರ. ಎಲ್ಲ ಆಶೀರ್ವಾದಗಳು ನಿನ್ನ ಕೈಯಿಂದಲೇ ಬರುತ್ತವೆ ಎಂದು ನೀ ಕಲಿಸಿದ್ದೀಯೆ. ನಮ್ಮ ಜೀವನದ ಮೊದಲ ಮತ್ತು ಅತ್ಯುತ್ತಮ ಭಾಗವನ್ನು ಕೃತಜ್ಞತೆಯಿಂದಲೂ ನಂಬಿಕೆಯಿಂದಲೂ ನಿನಗೆ ಸಮರ್ಪಿಸಲು ಸಹಾಯ ಮಾಡು. ಪ್ರತಿ ಋತುವಿನಲ್ಲಿಯೂ ನಿನ್ನ ಒದಗಿಸುವಿಕೆಯನ್ನು ಒಪ್ಪಿಕೊಳ್ಳಲು ಕಲಿಸು. ನೀ ಪ್ರಾರಂಭಿಸಿದ ಕಾರ್ಯವನ್ನು ಪೂರ್ಣಗೊಳಿಸುವೆ ಎಂಬ ದೃಢ ನಂಬಿಕೆಯಲ್ಲಿ ನಡೆಯಲು ಬಲಕೊಡು. ಯಾವ ರೀತಿ ಆ ತೆನೆಯ ಕಟ್ಟನ್ನು ನಿನ್ನ ಸನ್ನಿಧಿಯಲ್ಲಿ ಎತ್ತಿಹಿಡಿಯಲಾಯಿತೋ, ಅದೇ ರೀತಿ ನಮ್ಮ ಹೃದಯಗಳು ಆರಾಧನೆಯಲ್ಲಿ ಎತ್ತರವಾಗಲಿ. ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೆನ್.